ನಮಸ್ಕಾರ ವೀಕ್ಷಕರೇ. ಅಮೇರಿಕಾದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಆತಂಕ ಅನ್ನೋದು ಕಾಡ್ತಾ ಇದೆ. ಯಾಕೆ ಈ ತರ ಪರಿಸ್ಥಿತಿ ಅಮೇರಿಕಾಗೆ ಬಂತು ಅಂತ ಒಂದು ಸಲ ಅಮೇರಿಕಾ ಯೋಚನೆ ಮಾಡುವಂತ ಕ್ಷಣ ಈಗ. ಕಾಲಜ್ಞಾನಿಗಳು ಬಂದ್ಬಿಟ್ರು, ಕಾಡಲ್ಲಿರೋ ಪ್ರಾಣಿಗಳೆಲ್ಲ ಕಾಡನ್ನ ಬಿಟ್ಟು ಹೋಗುತ್ತೆ ಅಂತ. ಈಗ ಅಂತ ಪರಿಸ್ಥಿತಿನ ಅಮೇರಿಕಾ ಎದುರಿಸ್ತಾ ಇದೆ. ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿನ ಕಡೆ ಮುಖ ಮಾಡಿದೆ. ಪ್ಲಸ್ ಎಷ್ಟೋ ಕಾಡು ಪ್ರಾಣಿಗಳು ಅವ್ರು ಇರುವಂತ ಜಾಗನ ಬಿಟ್ಟು ಇನ್ನೊಂದು ಕಾಡಿಗೆ ವಲಸೆ ಹೋಗ್ತಾ ಇದ್ದಾವೆ. ಇದನ್ನೇ ಕಾಲಜ್ಞಾನಿಗಳು ತಿಳಿಸಿದ್ದು. ಪ್ರಕೃತಿ ವಿಕೋಪ ಜಾಸ್ತಿ ಆದಾಗೆ ಪ್ರಕೃತಿಗೆ ಅಡ್ಜಸ್ಟ್ ಆಗೋದಕ್ಕೆ ಇಲ್ಲ ಇಂಬ್ಯಾಲೆನ್ಸ್ನ ಸೆಟ್ ಮಾಡ್ಕೊಳ್ಳೋದಕ್ಕೆ ಅವುಗಳು ಹೋಗಿ ಹೊಸ ಜೀವನ ಕಟ್ಕೊಳ್ಳೋ ಪ್ರಯತ್ನ ಮಾಡುತ್ತೆ. ಈಗ ಎಲ್ಲೋ ಸ್ಟೋನ್ ಅಗ್ನಿ ಪರ್ವತದ ಸುತ್ತಮುತ್ತ ಇದ್ದಂಥ ನ್ಯಾಷನಲ್ ಪಾರ್ಕ್ ಏನಿದೆ, ಅಲ್ಲಿದ್ದಂಥ ಕಾಡು ಪ್ರಾಣಿಗಳು ಎಲ್ಲ ಕೂಡ ಜಾಗ ಖಾಲಿ ಮಾಡ್ತಾ ಇದ್ದಾವೆ. ನೋಡ್ತಾ ಇರ್ಬೋದು ವಿಡಿಯೋಗಳಲ್ಲಿ, ಸಾವಿರಾರು ಜಿಂಕೆಗಳು ಕಾಡನ್ನ ಬಿಟ್ಟು ಊರ್ ಕಡೆ ಬಂದಿದ್ದಾವೆ. ಇನ್ನು ಎಷ್ಟೋ ಕಾಡು ಪ್ರಾಣಿಗಳು, ಕರಡಿಗಳು, ಆನೆಗಳು, ಕಾಡೆಮ್ಮೆಗಳು ಇವೆಲ್ಲ ಕೂಡ ಕಾಡನ್ನ ಬಿಟ್ಟು ಬೇರೆ ಕಾಡಿನ ಕಡೆ ಹೋಗ್ತಾ ಇದೆ. ಅಂದ್ರೆ ಅವುಗಳಿರುವಂತ ಕಾಡು ಸೇಫ್ ಅಲ್ಲ ಅಂತ ಅವಕ್ಕೆ ಗೊತ್ತಾಗಿದೆ. ಲಾಸ್ ಏಂಜಲೀಸ್ ಅಲ್ಲಿ ರೀಸೆಂಟ್ ಆಗಿ ಅಗ್ನಿ ಅನಾಹುತಗಳೆಲ್ಲ ನಡೀತು. ಆಗ ಅಲ್ಲಿದ್ದಂತ ಕಾಡು ಪ್ರಾಣಿಗಳು ಎಲ್ಲ ಕೂಡ ಬೇರೆ ಬೇರೆ ಕಡೆ ಹೊರಟೋದ್ವು. ಅದೇ ರೀತಿ ಈಗ ಇಲ್ಲಿರುವಂತ ಕಾಡು ಪ್ರಾಣಿಗಳು, ಅಂದ್ರೆ ಎಲ್ಲೋ ಸ್ಟೋನ್ ಅಗ್ನಿ ಪರ್ವತದ ಸುತ್ತ ಬದುಕ್ತಾ ಇರುವಂತ ಕಾಡು ಪ್ರಾಣಿಗಳು ಆ ಜಾಗ ಬಿಟ್ಟು ಹೋಗ್ತಾ ಇದೆ. ಕಾರಣ ಆ ಜಾಗ ಸೇಫ್ ಅಲ್ಲ ಅಂತ ಗೊತ್ತಾಗಿದೆ. ಈಗ ಸದ್ಯಕ್ಕೆ ಸಾವಿರಾರು ಎಕರೆ ಇದ್ದಂತ ಕಾಡು ಪೂರ್ತಿಯಾಗಿ ಕಾಡು ಪ್ರಾಣಿಗಳಿಂದ ಝೀರೋ ಆಗ್ತಾ ಇದೆ. ಕಾಡು ಪ್ರಾಣಿಗಳೆಲ್ಲ ಕೂಡ ಕಾಡನ್ನ ಬಿಟ್ಟು ಬೇರೆ ಕಡೆಗೆ ವಲಸೆ ಹೋಗ್ತಾ ಇದ್ದಾವೆ. ಮೊದಲು ಸಿಟಿ ಕಡೆ ಬರಬೇಕು ಅಂದ್ರೆ ಎದುರ್ಕೊಳ್ತಾ ಇದ್ವು ಕಾಡು ಪ್ರಾಣಿಗಳು. ಈಗ ಆರಾಮಾಗಿ ಸಿಟಿನಲ್ಲಿ ರೌಂಡ್ ಹೊಡಿತಾ ಇದ್ದಾವೆ. ಇದನ್ನೇ ಕಾಲಜ್ಞಾನಿಗಳು ತಿಳಿಸಿದ್ದು. ಇದೆಲ್ಲ ಯಾಕೆ ಆಗ್ತಾ ಇದೆ ಅನ್ನೋ ಪ್ರಶ್ನೆಗಳು ಈಗ USA ನಲ್ಲಿ ಹುಟ್ತಾ ಇದೆ. ರೀಸೆಂಟ್ ಆಗಿ ಯೆಲ್ಲೋ ಸ್ಟೋನ್ ಅಗ್ನಿ ಪರ್ವತದಲ್ಲಿ ಒಂದು ಕ್ರ್ಯಾಕ್ ಕಾಣಿಸ್ಕೊಂಡಿದೆ. ಆ ಭೂಪ್ರದೇಶ ಭೂಕಂಪಗಳು ಆಗಬಹುದು ಅಂತ ಎಚ್ಚರಿಕೆ ಸೈಂಟಿಸ್ಟ್ಗಳು ಕೊಟ್ಟಿದ್ರು. ಅದರ ಆಧಾರದ ಮೇಲೆ ಈ ಪ್ರಾಣಿಗಳಿಗೆ ಯಾರು ಹೋಗಿ ಸೈಂಟಿಸ್ಟ್ಗಳು ಹೇಳೋದಿಲ್ಲ ಈ ತರ ಆಗುತ್ತೆ, ಈ ತರ ಆಗುತ್ತೆ ಅಂತ. ಆದರೆ ಪ್ರಾಣಿಗಳಿಗೆ ಪ್ರಕೃತಿ ಒಂದು ಮುನ್ಸೂಚನೆ ಕೊಡುತ್ತೆ. ಆ ರೀತಿ ಮುನ್ಸೂಚನೆ ಆಧರಿಸಿ ಇವತ್ತು ಅಲ್ಲಿರುವಂತ ಪ್ರಾಣಿಗಳು ಕಾಡನ್ನ ಬಿಟ್ಟು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾವೆ. ಇದಕ್ಕೆಲ್ಲ ಕಾರಣ ಏನು ಅನ್ನೋದಾದ್ರೆ ಈ ವಿಡಿಯೋದಲ್ಲಿ ತೋರಿಸ್ತಾರೆ ನೋಡಿ.
Breaking news, Alaska also suffered a severe 7.3 magnitude earthquake disaster with a tsunami after the New Jersey floods and the Texas floods. According to Fox News Station, a powerful 7.3 magnitude earthquake struck off the coast of Sand Point, Alaska today, triggering an immediate tsunami warning for the region. The quake occurred approximately 55 miles south of Sand Point at around 12:37 p.m. local time. Initially, authorities issued a full-scale tsunami alert, urging residents to evacuate to higher ground. Residents expressed fear and anxiety as the powerful tremors shook homes and buildings, prompting immediate evacuations and uncertainty about the potential tsunami impact. Many described the earthquake as deeply unsettling, with some recounting past experiences and concerns about future aftershocks.
Shortly afterward, a small tsunami wave measuring approximately 2 to 3 inches was confirmed, prompting officials to downgrade the tsunami warning to an advisory. After careful monitoring, authorities completely canceled the advisory by mid-afternoon. Local reports indicated minor impacts such as items shifting off store shelves and some broken bottles, but no major structural damage or injuries were reported. Officials advise residents to stay alert as aftershocks, some possibly significant, are expected in the coming days. Currently, there is no active tsunami threat to Sandpoint or surrounding coastal areas. Residents are encouraged to stay tuned to official local emergency channels and NOAA alerts for ongoing updates.
ಈ ನ್ಯೂಸ್ ಅಲ್ಲೂ ಅದನ್ನೇ ಹೇಳ್ತಾ ಇರೋದು. ಅಲಾಸ್ಕಾದಲ್ಲಿ ರೀಸೆಂಟ್ ಆಗಿ ಒಂದು ಭೂಕಂಪ ಅನ್ನೋದಾಯ್ತು. 7.2 magnitude, 7.3 magnitude ಅಲ್ಲಿ ಭೂಕಂಪ ಅನ್ನೋದಾಯ್ತು. ಅದರಲ್ಲಿ ಜನ ಯಾವ ರೀತಿ ಒದ್ದಾಡ್ತಾ ಇದ್ರು ನೋಡಿದ್ವಲ್ಲ. ಒಟ್ಟಿನಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಅಮೆರಿಕಾದಲ್ಲಿ ಈ ಮಟ್ಟಕ್ಕೆ ಭೂಕಂಪಗಳು ರೀಸೆಂಟ್ ಆಗಿ ಆಗೋದಕ್ಕೆ ಜಾಸ್ತಿ ಆಗಿದೆ. ಐಸ್ಲ್ಯಾಂಡ್ ಅಲ್ಲಿ ಒಂದು ಅಗ್ನಿ ಪರ್ವತ ಉಕ್ಕೋದಕ್ಕೆ ಶುರುವಾಗಿದೆ. ಪ್ಲಸ್ ಇದೆಲ್ಲ ಕೂಡ ಭೂಮಿ ಒಳಗಡೆ ಆಗ್ತಿರೋ ಮೇಜರ್ ಬದಲಾವಣೆಗಳು. ಈ ಭೂಕಂಪದಿಂದ ಸುನಾಮಿ ಬರ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಒಂದು 2 to 3 times ಜಾಸ್ತಿ ಆಗ್ಬೋದು ಅಟ್ ಪ್ರೆಸೆಂಟ್ ಇರೋ ವೇವ್ ಹೈಟ್ ಗಿಂತ ಅಂತ ಲೆಕ್ಕ ಹಾಕಿದ್ರು. ಬಟ್ ಆದ್ರೆ ಅಷ್ಟೊಂದೇನಾಗ್ಲಿಲ್ಲ ಇಂಪ್ಯಾಕ್ಟು. ಮುಂದೆ ಅದೇ ಇಂಪ್ಯಾಕ್ಟ್ ಆಗ್ಬೋದು. ಸದ್ಯಕ್ಕೆ ಏನಾಗಿದೆ, ಮನೆಗಳಲ್ಲಿ ಇದ್ದಂಥ ಐಟಮ್ಸ್ಗಳು ಬಿದ್ದೋಗಿದೆ, ಅಂಗಡಿಗಳಲ್ಲಿ ಇದ್ದಂಥ ಎಷ್ಟೆಷ್ಟು ಐಟಮ್ಸ್ಗಳು ಡ್ಯಾಮೇಜ್ ಆಗಿದೆ ಅಂದ್ಬಿಟ್ರೆ ಅಂತ ಮೇಜರ್ ಇಂಪ್ಯಾಕ್ಟ್ ಏನೂ ಆಗಿಲ್ಲ ಅಲಾಸ್ಕಾ ಸುತ್ತಮುತ್ತ. ಇದೇ ರೀತಿ ಎಲ್ಲೋ ಸ್ಟೋನ್ ಅಗ್ನಿ ಪರ್ವತದಲ್ಲೂ ಆಗ್ತಾ ಇದೆ, ಸಣ್ಣ ಪುಟ್ಟ ಭೂಕಂಪಗಳು ಆಗ್ತಾ ಇದೆ. ಇದನ್ನೆಲ್ಲ ನೋಡಿದಂತ ಪ್ರಾಣಿಗಳು ಅದಕ್ಕೋಸ್ಕರನೇ ಕಾಡನ್ನ ಬಿಟ್ಟು ಹೋಗ್ತಾ ಇದಾವೆ. ಮುಂದೆ ಇದು ದೊಡ್ಡ ಮಟ್ಟಕ್ಕೂ ಹೋಗ್ಬೋದು. ಅಗ್ನಿ ಪರ್ವತದ ಸುತ್ತಮುತ್ತ ನಾನು ಮೊದಲೇ ಹೇಳಿದಾಗೆ ಸುಮಾರು 6,000 ಕಿಲೋಮೀಟರ್ ಹಬ್ಬಿರುವಂತ ಒಂದು ಅಗ್ನಿ ಪರ್ವತ ಇದು. ಹತ್ತತ್ರ ಅಮೆರಿಕಾದ ಅರ್ಧ ಭೂಭಾಗನ ಇದು ಕವರ್ ಮಾಡ್ಕೊಂಡಿದೆ. ಈ ಅಗ್ನಿ ಪರ್ವತ ಒಂದು ಸಿಡಿದ್ರೆ 2012 ಫಿಲಮ್ ಅಲ್ಲಿ ಏನ್ ನೋಡಿದ್ವು ಆ ಸೀನ್ಗಳು ಇಲ್ಲಿ ಕಣ್ಣು ಮುಂದೆ ಕಾಣಿಸ್ಕೊಳ್ಳುತ್ತೆ. ಅಂತ ಸಿಚುಯೇಷನ್ ಬರಬಹುದು ಅಮೆರಿಕಾದಲ್ಲಿ ಅಂತಾನೆ ಈಗ ಎಚ್ಚರಿಕೆ ವಹಿಸ್ತಾ ಇದ್ದಾರೆ. ಮತ್ತೆ ಅದೇನು ಆಗಿಲ್ಲ ಅಂದಾಗ ನಿರಾಳ ಆಗಿರಿ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಅದೇ ಯಾವುದಕ್ಕೂ ಸೇಫೆಸ್ಟ್ ಪ್ಲೇಸಸ್ಗಳನ್ನ ನೋಡ್ಕೊಂಡಿರಿ ಅಂತಾನೆ ಹೇಳ್ತಾರೆ. ಇದೇನಂದ್ರೆ ಅಲಾಸ್ಕಾದಲ್ಲಿ ಒಂದು ಸೈರನ್ ಕೊಟ್ರು, ಏನಂತ ಈ ತರ ಒಂದು ಭೂಕಂಪ ಆಗ್ತಾ ಇದೆ, ಎಚ್ಚರವಾಗಿ ಸುನಾಮಿ ಬರ್ಬೋದು, ಸಮುದ್ರದಲ್ಲಿರುವಂತ ಸಣ್ಣ ಪುಟ್ಟ ಬೋಟ್ಗಳವರು ಆದಷ್ಟು ದಡಕ್ಕೆ ಬಂದ್ಬಿಡಿ ಅಂತ ಒಂದು ಎಚ್ಚರಿಕೆ ಕೊಟ್ರು. ಯಾಕೆಂದ್ರೆ ಹೇಳದ್ನಲ್ಲ, ಅರ್ಥ್ಕ್ವೇಕ್ ಅನ್ನೋದಾಯ್ತು, ಕಾರ್ಗಳು ಯಾವ ತರ ಶೇಕ್ ಆಗ್ತಾ ಇದೆ ನೋಡ್ತಾ ಇದ್ರಲ್ಲ, ಅರ್ಥ್ಕ್ವೇಕ್ ಆಗಿದ್ರಿಂದ ಎಷ್ಟೆಷ್ಟು ಅನಾಹುತಗಳಾಗಿದೆ, ಬಟ್ ಯಾರಿಗೂ ಕೂಡ ಜೀವಹಾನಿ ಆಗಿಲ್ಲ. ಇದರಿಂದ ಸುನಾಮಿ ಅನ್ನೋದು ಬಂದ್ರೆ ಜೀವಹಾನಿ ಆಗೋ ಚಾನ್ಸಸ್ ಇತ್ತು, ಬಟ್ ಎಲ್ಲೂ ಕೂಡ ಸುನಾಮಿ ಇಂಪ್ಯಾಕ್ಟ್ ಮಾಡಿಲ್ಲ. ಬಟ್ ಫ್ಯೂಚರ್ ಅಲ್ಲಿ ಆದ್ರೂ ಆಗ್ಬೋದು, ಹುಷಾರಾಗಿರಿ ಅಂತ ಎಚ್ಚರಿಕೆ ಗಂಟೆನ ಒಂದು ಪ್ರಕೃತಿ ಕೊಡ್ತಾ ಇದೆ. ಅದಕ್ಕೋಸ್ಕರನೇ ಇವತ್ತು ಕಾಡು ಪ್ರಾಣಿಗಳೆಲ್ಲ ಇವತ್ತು ಕಾಡನ್ನ ಬಿಟ್ಟು ಬೇರೆ ಕಡೆ ಹೋಗಿ ಬದುಕೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಆ ಸುತ್ತಮುತ್ತ ಏನೋ ಒಂದು ಮೇಜರ್ ಆಗಿ ಆಗೋದಕ್ಕೆ ಕಾಯ್ತಾ ಇದೆ ಅನ್ನೋದಷ್ಟೇ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು.
ಅಲ್ಲಿ ಅಂತ ಅಲ್ಲ, ಎಲ್ಲ ಕಡೆ ಕೂಡ ಈ ತರ ಬದಲಾವಣೆಗಳಾಗ್ತಾ ಇದೆ. ಈವನ್ ಇಂಡೋನೇಷ್ಯಾದಲ್ಲಿ ಒಂದು ರೀಸೆಂಟ್ ಅಗ್ನಿ ಪರ್ವತ ಉಕ್ಕುವುದಕ್ಕೆ ಶುರುವಾಗಿದೆ. ಅಲ್ಲೂ ಕೂಡ ಪ್ರವಾಹ ಅನ್ನೋದು ಕಾಡ್ತಾ ಇದೆ. ಬೇರೆ ಬೇರೆ ಈ ಭಾಗ ಏನಿದೆ ರಿಂಗ್ ಆಫ್ ಫೈರ್ ಸುತ್ತಮುತ್ತ ಎಲ್ಲಾ ಕಡೆ ಇಂಥ ಅನಾಹುತಗಳು ನಡೀತಾ ಇದೆ. ಐಸ್ಲ್ಯಾಂಡ್ ಅಲ್ಲಿ ಒಂದು ಅಗ್ನಿ ಪರ್ವತ ಉಕ್ಕಿ ಹರಿತಾ ಇದೆ. ಇದೆಲ್ಲ ಕೂಡ ಪ್ರಕೃತಿ ಕೊಡ್ತಾ ಇರುವಂತ ಒಂದು ಮುನ್ಸೂಚನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇನ್ನ ಈ ತರದ ಎಷ್ಟೆಷ್ಟೋ ವಿಷಯಗಳು ನಡೀತಾ ಇರುತ್ತೆ, ಅವುಗಳಿಂದ ಎಚ್ಚರಿಕೆ ವಹಿಸಬೇಕಾಗಿರೋದು ನಾವು. ಅಂತ ವಿಷಯಗಳನ್ನ ತಿಳ್ಕೊಂಡು ನಿಮ್ಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀವಿ. Thank you, ಮತ್ತೆ ಸಿಗ್ತೀವಿ. Good bye.